ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬಿಹಾರದ ಮತದಾರರ ಪಟ್ಟಿಯಲ್ಲಿ ಭಾರಿ ಅಕ್ರಮ ಆಗಿರೋದು ಪತ್ತೆಯಾಗಿದೆ. ವಲಸೆಗಾರರು, ಮೃತಪಟ್ಟವರು, ನಕಲಿ ನೋಂದಣಿಗಳು ಪತ್ತೆಯಾಗಿದೆ. ನೋಡಿ, ಸಮರವನ್ನ ಸಾರ್ಬಿಟ್ಟಿದ್ದಾರೆ ಚುನಾವಣಾ ಆಯೋಗದವರು. ಮೊದಲೇ ಗೊತ್ತಿತ್ತು ನಮಗೆ. ಇದನ್ನ ಯಾಕೆ ಶುರು ಮಾಡಿದ್ದಾರೆ ಅಂತ ಹೇಳಿದ್ರೆ ಅದೇ ಕಾರಣಕ್ಕೋಸ್ಕರ. ನಿನ್ನೆ ನೋಡಿದ್ರೆ ನಾವು ನೇಪಾಳ, ಮ್ಯಾನ್ಮಾರು, ಬೇರೆ ಬೇರೆ ವಿದೇಶಿ ಪ್ರಜೆಗಳು, ಅವ್ರಿಗೆ ವೋಟರ್ ಐಡಿ ಅಂಥವ್ರನ್ನೂ ಕೂಡ ಹೆಕ್ಕಿ ಹೆಕ್ಕಿ ತೆಗೆದಿದ್ರು. ಈಗ ನೋಡಿ, ವಲಸಿಗರು, ಆಮೇಲೆ ಮೃತಪಟ್ಟು ಸತ್ತೋದ್ರದ್ದು ಕೂಡ ವೋಟರ್ ಐಡಿ ಲಿಸ್ಟ್ನಲ್ಲಿದೆ. 35.5 ಲಕ್ಷ ಹೆಸರು ಅದನ್ನು ಕೈ ಬಿಡೋಕೆ ಈಗಾಗಲೇ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಅಂದರೆ ಇದೆಲ್ಲ ಅಕ್ರಮ. ಮತದಾರರ ಪಟ್ಟಿ ಶುದ್ಧೀಕರಿಸಲು ಸಮಗ್ರ ಪರಿಷ್ಕರಣೆ ಮುಂದಾಗಿದ್ದಾರೆ. ಸುಪ್ರೀಂ ಕೋರ್ಟ್ ಕೂಡ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿತ್ತು, ಅದಾದಮೇಲೆ ಅವಕಾಶವನ್ನು ಕೊಡ್ತು. ಮೃತಪಟ್ಟಿದ್ದಾರೆ ಸುಮಾರು 12.5 ಲಕ್ಷ ಮತದಾರರು. ನೋಡಿ, ಇವೆಲ್ಲ 12.5 ಲಕ್ಷ ಓಟುಗಳು. ಹಂಗೆ ಅವು ಚಲಾವಣೆ ಆಗಿಬಿಟ್ಟಿದಾವೆ ಏನೋ ಗೊತ್ತಿಲ್ಲ ನಮಗೆ ಲಾಸ್ಟ್ ಟೈಮ್ ಎಲೆಕ್ಷನಲ್ಲಿ. ಆಮೇಲೆ 17.5 ಲಕ್ಷ ಮತದಾರರು ಶಾಶ್ವತವಾಗಿ ವಲಸೆ ಬಂದಂಥವ್ರು, ಅಂದರೆ ಶಾಶ್ವತವಾಗಿ ವಲಸೆ ಹೋದಂಥವ್ರು. ನೋಡಿ, ಅವ್ರದ್ದು ವೋಟರ್ ಕಾರ್ಡ್ ಇದೆ, voter list ಇದೆ. ಹಾಗಾಗಿ ಅಕ್ರಮ ಅಂತೂ ಖಂಡಿತವಾಗ್ಲೂ ಅಲ್ಲಿ ನಡೀತಾ ಇತ್ತು ಚುನಾವಣೆಯಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಆಮೇಲೆ 5.5 ಲಕ್ಷ ಮತದಾರರ ಹೆಸರು ಎರಡೆರಡು ಕಡೆ ನೋಂದಣಿ ಆಗಿದೆ. 5.5 ಲಕ್ಷ. ಅವನು ಅಲ್ಲಿ ವೋಟ್ ಮಾಡ್ತಾನೆ, ಪಾಟ್ನಾದಲ್ಲೂ ವೋಟ್ ಮಾಡ್ತಾನೆ, ಇನ್ನೊಂದು ಕಡೆನೂ ವೋಟ್ ಮಾಡ್ತಾನೆ. ಎರಡೆರಡು ವೋಟರ್ ಐಡಿ ಒಂದು. ನೋಡಿ, ಇದು ಕೂಡ ಒಂದು ಅಕ್ರಮ. ಒಟ್ಟಾರೆ 35.5 ಲಕ್ಷ ಹೆಸರುಗಳಿಗೆ ಆ ವೋಟರ್ ಲಿಸ್ಟ್ನಿಂದ ಕೋಕ್ ಕೊಡುವಂಥ ಸಾಧ್ಯತೆಗಳಿದ್ದಾವೆ. ಇದು ಬಿಹಾರದ ಒಟ್ಟು ಮತದಾರರಲ್ಲಿ ಶೇಕಡ 4.5ಕ್ಕಿಂತ ಹೆಚ್ಚು. ಇನ್ನು 4-5 ತಿಂಗಳಲ್ಲಿ ಬಿಹಾರದಲ್ಲೇ ವಿಧಾನಸಭೆ ಎಲೆಕ್ಷನ್ ಇದೆ. ಇದೆಲ್ಲವೂ ಕೂಡ bihar ವಿಧಾನಸಭೆಯ ರಿಸಲ್ಟ್ ಮೇಲೆ ಪರಿಣಾಮ ಬೀರಬಹುದು. ನೇಪಾಳ, ಮ್ಯಾನ್ಮಾರ್, ಬಾಂಗ್ಲಾದೇಶ ಪ್ರಜೆಗಳ ಹೆಸರುಗಳು ಕೂಡ ಪತ್ತೆಯಾಗಿದ್ದಾವೆ. ನೋಡಿ, ಬಿಹಾರದಲ್ಲಿ ಆದಂಗೆ ಎಲ್ಲ ಕಡೆ ಆಗಬೇಕು. ನಮ್ಮಲ್ಲೂ ಇದೆಯಾ? ನಮ್ಮಲ್ಲೂ ಇಲ್ಲ ಅಂತೇನಿಲ್ಲ. ಕರ್ನಾಟಕದಲ್ಲಿ ನಮ್ಮಲ್ಲೂ ಇದ್ದಾವೆ. ಸತ್ತೋರ ಹೆಸರು ಇದೆ, ಸತ್ತೋರ ಹೆಸರು ಮೇಲೆ ಓಟ್ ಹಾಕ್ತಾ ಇದ್ದಾರೆ. ಎರಡೆರಡು ಕಡೆ ಓಟ್ ಮಾಡೋರು ಇದ್ದಾರೆ. ಬೇರೆ ಕಡೆಯಿಂದ ಬಂದು ಇಲ್ಲಿ ಅಕ್ರಮವಾಗಿ ವೋಟರ್ ಐಡಿ ತೆಗೆದುಕೊಂಡಂಥವ್ರು ಇದ್ದಾರೆ. ಹಾಗಾಗಿನೇ ಹೇಳೋದು, ಇದೊಂದು ರೀತಿ ಶುದ್ಧೀಕರಣ ಬಿಹಾರದಲ್ಲಿ. ಇದೆಲ್ಲ ಕಡೆಗಳಲ್ಲಿ ಆಗಬೇಕು. ಕೇಂದ್ರ ಚುನಾವಣಾ ಆಯೋಗ ಕೂಡ ಅದರ ಬಗ್ಗೆ ಗಮನವನ್ನು ಹರಿಸಿದೆ.